ನಮಸ್ಕಾರ, ರಿಯಲ್ ಸ್ಟಾರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಸಮಾಜದಲ್ಲಿ ಮುಖ್ಯ ವಾಹಿನಿಗೆ ಬರೋದಕ್ಕೆ, ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರಿಗೆ ಸೂಕ್ತ ರೀತಿಯ ಸಮಾಜ ಸೇವೆಯನ್ನ ಮಾಡೋದಕ್ಕೆ ಬಹುದೊಡ್ಡ ಮಾರ್ಗ ಅಂದ್ರೆ ಶಿಕ್ಷಣ. ಅದರಲ್ಲೂ ಒಂದು ಸೂಕ್ತ ಅಧಿಕಾರ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಜನಸೇವೆಯನ್ನ ಮಾಡಬಹುದು ಅನ್ನುವಂಥ ವಿಚಾರವನ್ನ ಕರಗತ ಮಾಡಿಕೊಂಡು ಕಷ್ಟಪಟ್ಟು ಓದಿ ಐಎಎಸ್ ಆಫೀಸರ್ ಆಗಿ ಸಮಾಜಕ್ಕೆ ಸೇವೆಯನ್ನ ನಿರಂತರವಾಗಿ ಕೊಟ್ಟು ಸದ್ಯ ರಾಜಕೀಯದಲ್ಲೂ ಕೂಡ ಸಕ್ರಿಯರಾಗಿರುವಂತಹ BH Anil Kumar ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ.
BH Anil Kumar ನಿವೃತ್ತ ಐಎಎಸ್ ಅಧಿಕಾರಿ ಹಾಗೂ ಸಮಾಜ ಸೇವಕರು. ಮೂಲತಃ ತುಮಕೂರಿನ ಬೆಳ್ಳಾವಿ ಗ್ರಾಮದವರಾದ ಇವರು 1987ರಲ್ಲಿ ಅಧಿಕಾರಿಯಾಗಿ ಜೀವನ ಆರಂಭಿಸುತ್ತಾರೆ. ಬಿಬಿಎಂಪಿ ಕಮಿಷನರ್ ಆಗಿಯೂ ಸೇವೆಯನ್ನು ಸಲ್ಲಿಸಿದ್ದಾರೆ. ಕೊರೋನಾ ಸಮಯದಲ್ಲಿ ಕೋವಿಡ್ ವಾರ್ ರೂಮ್ ಪರಿಕಲ್ಪನೆ ಪರಿಚಯಿಸಿದ್ದು ಇವರ ಕಾರ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇದು ಇಡೀ ದೇಶಕ್ಕೆ ಮಾದರಿ ಕೂಡ ಆಗುತ್ತೆ. ಆಗ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದು ಕೊರಟಗೆರೆ ಕ್ಷೇತ್ರದಿಂದ ಬಿಜೆಪಿ ಪಕ್ಷದಿಂದ ಪ್ರತಿನಿಧಿಸುತ್ತಾರೆ. ತಳಮಟ್ಟದ ಸಮುದಾಯವನ್ನ ಮೇಲೆತ್ತುವ ಮಹದಾಸೆಯನ್ನ ಹೊಂದಿದ್ದಾರೆ. ಇವರಿಗೆ Zee Kannada News Real Star Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ದಿವ್ಯಶ್ರೀ ಅವ್ರಿಗೂ ನಮಸ್ಕಾರ. ಮತ್ತು Zee Kannada News ಅವ್ರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ನೀಡಿದ್ದಕ್ಕೋಸ್ಕರ ಅವರಿಗೆ ನಾನು ಪ್ರಥಮವಾಗಿ ಧನ್ಯವಾದಗಳನ್ನು ಕೂಡ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಖಂಡಿತ ಸರ್. ಸಮಾಜದಲ್ಲಿ ಒಂದು ಮುಖ್ಯವಾಹಿನಿಗೆ ಬರಬೇಕು. ಎರಡನೇದಾಗಿ ಬಹಳಷ್ಟು ಜನ ತುಳಿತಕ್ಕೊಳಗಾಗಿದ್ದಾರೆ. ಅಂಥವರಿಗೆ ನ್ಯಾಯ ಸಿಗಬೇಕು ಅನ್ನೋದಾದ್ರೆ ಸಮಾಜ ಸೇವೆ ಅನ್ನೋದಾಗಬೇಕು. ಶಿಕ್ಷಣ ಇಲ್ಲಿ ಮೂಲ ಮಂತ್ರ ಆಗುತ್ತೆ. ಶಿಕ್ಷಣವನ್ನು ಪಡ್ಕೊಂಡು ಕಷ್ಟಪಟ್ಟು IAS officer ಆಗಿ ಸಮಾಜಕ್ಕೆ ಅತ್ಯದ್ಭುತವಾದಂತಹ ಕೊಡುಗೆಗಳನ್ನು ಕೊಟ್ಟಿದ್ದೀರಿ. ನಿಮ್ಮ ಜರ್ನಿಯ ಬಗ್ಗೆ ಹೇಳೋದಾದ್ರೆ ಸರ್, ನೀವು IAS officer ಆಗೋದಕ್ಕೆ ಏನು ಪ್ರೇರಣೆ ಆಯಿತು?
ನಾನು IAS ಪರೀಕ್ಷೆಯನ್ನು ಬರೀಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ನನ್ನ ತಂದೆ ಮತ್ತು ನಮ್ಮ ತಾಯಿಯವರು ಅವರ ಒಂದು ಹಾಕಿದಂಥ ಒಂದು ದಾರಿಯಲ್ಲಿ ನಾನು ಇವತ್ತು ನಡ್ಕೊಂಡು ಬಂದಿದ್ದೇನೆ.
ಹ್ಮ್ ಹ್ಮ್
ನಮ್ಮ ತಂದೆಯವರು ಕೂಡ ಲೆಕ್ಚರರ್ ಆಗಿ ಯುವರಾಜ ಕಾಲೇಜಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡಿ ಆ ನಂತರದಲ್ಲಿ ಕರ್ನಾಟಕ ರಾಜ್ಯದ ಆಡಳಿತ ಸೇವೆಯಲ್ಲಿ ಸೇವೆ ಮಾಡಿ ನಂತರ ಅವರು IAS ಅನ್ನು ಪಡೆದುಕೊಂಡು ಕೆಲಸ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಅವರು ನಿವೃತ್ತಿ ಹೊಂದೋದಕ್ಕೆ ಮುಂಚೆಯೇ ಅವರು ಹೃದಯ ಆಘಾತದಿಂದ ಅವರು ತೀರ್ಕೊಂಡ್ರು.
ಹಾ ಹ್ಮ್
ನಮ್ಮ ತಾಯಿಯವರು ಕೂಡ ಶಿಕ್ಷಣ ಇಲಾಖೆಯಲ್ಲಿ BEO ಆಗಿ ಸೇರಿಕೊಂಡು ನಂತರ ನಮ್ಮ SLC ಬೋರ್ಡಲ್ಲಿ ಅಧ್ಯಕ್ಷರಾಗಿ, ನಂತರ KPSC Karnataka ಸೇವಾ ಆಯೋಗದಲ್ಲಿ ಸದಸ್ಯರಾಗಿ ನಿವೃತ್ತಿ ಹೊಂದಿದ ನಂತರ ಅವರು ಸೇವೆಯನ್ನು ಮಾಡಿದ್ದಾರೆ. ಅವರು ಬಂದಂಥ ಒಂದು ಸಮುದಾಯ ಅಂತ ಹೇಳಿದ್ರೆ ಪರಿಶಿಷ್ಟ ಜಾತಿಯಲ್ಲಿ ಅತಿ ನಿಕೃಷ್ಟವಾಗಿರ್ತಕ್ಕಂಥ ಒಂದು ಸಮುದಾಯ ಅಂತ ಹೇಳಿದ್ರೆ ಮಾದಿಗ ಸಮುದಾಯ ಏನಿದೆ ಆ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ.
ಓಕೆ. ಹ್ಮ್ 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 ಹ್ಮ್
ಮೊದಲಿಂದನೂ ಕೂಡ ಆ ಸಮುದಾಯದ ಒಂದು ಸೇವೆಯಲ್ಲಿ ಅವರಿಬ್ಬರೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು.
ಹ್ಮ್ ಹ್ಮ್
ಹಾಗಾಗಿ ನಾನು ಕೂಡ ಅವರ ಒಂದು ಜೀವನ ಶೈಲಿಯನ್ನು ನೋಡಿ ಅದೇ ರೀತಿಯಾಗಿರ್ತಕ್ಕಂಥ ಸಮುದಾಯದ ಸೇವೆಯನ್ನು ಮಾಡಬೇಕು ಅನ್ನೋ ಒಂದು ಹಂಬಲವನ್ನು ಇಟ್ಟುಕೊಂಡು
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆಯ ತೀರ್ಕೊಂಡ ನಂತರ ನಾನು ಕೂಡ UPSC ಪರೀಕ್ಷೆಗೆ ಅಪಿಯರ್ ಆಗಿ 1987ನೇ ಇಸ್ವಿಯಲ್ಲಿ ಪಾಸಾಗಿ IAS ಆಗಿ ಕರ್ನಾಟಕಕ್ಕೆ ನನ್ನ ಸೇವೆಯನ್ನು ಕೇಂದ್ರ ಸರ್ಕಾರದವರು ಕೊಟ್ಟರು.
ಹ್ಮ್ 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 ಹ್ಮ್
ಅದು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ನಮ್ಮದೇ ಆಗಿರ್ತಕ್ಕಂಥ ರಾಜ್ಯದಲ್ಲಿ ನಮ್ಮವರಿಗೆ ನಾವು ಸೇವೆಯನ್ನು ಕೊಡಲಿಕ್ಕೆ ಒಂದು ಬಹುದೊಡ್ಡ ಅವಕಾಶವನ್ನು ಕೇಂದ್ರ ಸರ್ಕಾರದವರು ನನಗೆ ಮಾಡಿಕೊಟ್ರು.
ಹೌದು, ಹ್ಮ್ ಹಾಂ ಹಾಂ ಹ್ಮ್
ಅದನ್ನು ನಾನು ಮುಂದುವರ್ಸ್ಕೊಂಡು ಬಂದಿದ್ದೇನೆ.
ಬೆಳ್ಳಾವಿ ನಿಮ್ಮ ಬಾಲ್ಯದ ನೆನಪುಗಳನ್ನ ಈಗ ಮೆಲುಕು ಹಾಕೋದಾದ್ರೆ ಸರ್, ಹೇಗಿತ್ತು ಬಾಲ್ಯ?
ನನ್ನ ಬಾಲ್ಯ ನಮ್ಮ ತಂದೆಯವರು ಬೆಳ್ಳಾವಿ ಗ್ರಾಮದಲ್ಲಿದ್ದರೂ ಕೂಡ ನಾನು ಹುಟ್ಟಿದ್ದು ಬೆಂಗಳೂರಿನಲ್ಲಿ.
ಹ್ಮ್ ಓಕೆ. ಹಾಂ ಹಾಂ ಹಾಂ.
ಬೆಂಗಳೂರಿನಲ್ಲಿ KC general ಹಾಸ್ಪಿಟಲ್ನಲ್ಲಿ ನಾನು ಹುಟ್ಟಿದ್ದು.
ಹ್ಮ್ ಹ್ಮ್
ಅಲ್ಲಿ ವಿದ್ಯಾಭ್ಯಾಸ ಕೂಡ ನಾನು ಬೆಂಗಳೂರಿನಲ್ಲೇ ಆಗಿದ್ದು.
ಹ್ಮ್
ಪ್ರಥಮವಾಗಿ ನಾನು ಕ್ಲೂನಿ ಕಾನ್ವೆಂಟ್ ಅಂತಕ್ಕಂಥ ಸ್ಟೆಲಮರಿಸ್ ಹೈಸ್ಕೂಲ್ ಅಂತ ಹೇಳಿ ವೈಲಿ ಕಾವಲ್ನಲ್ಲಿದೆ.
ಹ್ಮ್ ಹೌದು. ಹ್ಮ್ ಹೌದು.
ಆ ಒಂದು ಶಾಲೆಯಲ್ಲಿ ಪ್ರಥಮವಾಗಿ ಸೇರ್ಪಡೆ ಆಗಿ ಆ ನಂತರ ಸೆಂಟ್ ಜೋಸೆಫ್ಸ್ ಇಂಡಿಯನ್ ಹೈಸ್ಕೂಲ್ನಲ್ಲಿ 8ನೇ ತರಗತಿವರೆಗೂ ಅಲ್ಲಿ ಓದಿದ್ದೆ.
ಹ್ಮ್ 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 ಹ್ಮ್
ಆ ನಂತರ ನನ್ನ
ಹ್ಮ್ ಹ್ಮ್
ಶಿಕ್ಷಣ ಮುಂದುವರಿಸಿದ್ದು ಭಾರತೀಯ ಸಂಸ್ಕೃತಿ ವಿದ್ಯಾಪೀಠ ಅಂತಕ್ಕಂಥ ಒಂದು ಕುಮಾರ ಪಾರ್ಕ್ನಲ್ಲಿ ಒಂದು ಶಾಲೆ ಇತ್ತು.
ಹ್ಮ್ ಹೌದು.
ಅಲ್ಲಿ SLCವರೆಗೂ ಓದಿ ಆ ನಂತರ MES college of arts science and commerce ಅಂತ ಏನು ಮಲ್ಲೇಶ್ವರಂನಲ್ಲಿದೆ, ಆ ಕಾಲೇಜಿನಲ್ಲಿ ನಾನು PUC ಮತ್ತು ಡಿಗ್ರಿ BScಯನ್ನು ನಾನಲ್ಲಿ ಮಾಡಿ ನಂತರ ಸೆಂಟ್ರಲ್ ಕಾಲೇಜ್ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಇರ್ತಕ್ಕಂಥ ಸೆಂಟ್ರಲ್ ಕಾಲೇಜ್ನಲ್ಲಿ ನಾನು MSc nuclear ಫಿಸಿಕ್ಸನ್ನು ಮಾಡಿದೆ.
ಹ್ಮ್ hmm ಹ್ಮ್ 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 ಹ್ಮ್
ಆ ನಂತರದಲ್ಲಿ ನಾನು UPSC ಪರೀಕ್ಷೆಗೆ ತಯಾರಿಯನ್ನು ಮಾಡಿ ಒಂದು ವರ್ಷ ಕಾಲ ಡೆಲ್ಲಿಯಲ್ಲಿ ಹೋಗಿ ಅಲ್ಲಿ ಕೂಡ ತರಬೇತಿಯನ್ನು ಪಡೆದುಕೊಂಡು ಆ ನಂತರ ಅಲ್ಲಿ 1987ನೇ ಇಸ್ವಿಯಲ್ಲಿ ನಾನು IASಗೆ ಆಯ್ಕೆ ಆಗಿದೆ.
ಹ್ಮ್ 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 ಮೊದಲ ದಿನ ಅಧಿಕಾರ ವಹಿಸ್ಕೊಂಡ ಆ ದಿನವನ್ನ ನೆನಪು ಮಾಡ್ಕೊಳ್ಬೋದಾ ಸರ್? ಹೇಗಿತ್ತು ಅವತ್ತಿನ ಅನುಭವ?
ಮೊದಲನೇ ದಿವಸ ಅಂತ ಹೇಳಿದ್ರೆ ನನಗೆ ತರಬೇತಿಯ ನಂತರ ಪ್ರಥಮವಾಗಿ ನನಗೆ ಅಸಿಸ್ಟೆಂಟ್ ಕಮಿಷನರ್ ಸಾಗರ್ ಅಂತ ಹೇಳಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನೇಮಕ ಮಾಡಿತು ಕರ್ನಾಟಕ ಸರ್ಕಾರದಿಂದ. ಅಲ್ಲಿ ಹೋಗಿ ನಾನು ಸೇರ್ಪಡೆ ಆಗುವಂಥ ಒಂದು ಸಂದರ್ಭದಲ್ಲಿ ನಾವು ಆಗಿನ ಕಾಲಕ್ಕೆ ನಮ್ಮ KSRTC bus, KSRTC ಬಸ್ನಲ್ಲಿ ನಾನು ಬೆಂಗಳೂರಿನಿಂದ ಸಾಗರಕ್ಕೆ ಪ್ರಯಾಣ ಮಾಡಿ ಅಲ್ಲಿ ನಾನು ಇಳಿದಾಗ ಜೋರು ಮಳೆ, ಸಾಗರದಲ್ಲಿ, ಮಲೆನಾಡು ಪ್ರದೇಶ, ಜೋರು ಮಳೆ ಬರ್ತಾಯಿತ್ತು.
ಮಲೆನಾಡು
ಅಲ್ಲಿ ಇದ್ದಂತಹ ನಮ್ಮ ಸಹಾಯಕ ಆಯುಕ್ತರು ಅಂತ ಹೇಳಿ ಅವಾಗಿನ ಕರೀತಾರೆ ಆ ಹುದ್ದೆಗೆ. ಅಲ್ಲಿ ನಮ್ಮ ಜೀಪು ಡ್ರೈವರ್ ಅವರು ಬಂದಿದ್ರು. ಬಂದು ನನ್ನ ಕರ್ಕೊಂಡೋಗಿ ಅವತ್ತಿನ ದಿವಸ ನನಗೆ ಅಲ್ಲಿ ಸೇವೆಯನ್ನು ಮಾಡಲಿಕ್ಕೆ ಸೇರಲಿಕ್ಕೆ ಅವಕಾಶವನ್ನು ಅವರು ಮಾಡಿಕೊಟ್ರು. ಇವತ್ತು ಕೂಡ ನನ್ನ ಕಣ್ಮುಂದೆ ಹಾಗೇ ಇದೆ ನೆನಪು. ನಮ್ಮ ಸುಬ್ಬಯ್ಯ ಅಂತ ಹೇಳಿ ಇರ್ತಕ್ಕಂಥ ಡ್ರೈವರು, ಒಂದು ಹಳೆಯ ಜೀಪು, ಹಳೆಯ ಮನೆ, ಅದು PWD assistant engineer ವಾಸ ಇರ್ತಕ್ಕಂಥ ಒಂದು ಕ್ವಾರ್ಟರ್ಸ್ನಲ್ಲಿ ನಾನು ಪ್ರಥಮವಾಗಿ ಅಲ್ಲಿ ವಾಸಿಸ್ತಿದ್ದೆ. ನಮ್ಮ ಮನೆಯ ಹಿಂಬದಿಯಲ್ಲೇ ನಮ್ಮ ಕಚೇರಿ ಕೂಡ ಇತ್ತು. ಸೊ ಹಾಗಾಗಿ ಪ್ರತಿನಿತ್ಯ ಅಲ್ಲೇ ನಡ್ಕೊಂಡು ಹೋಗಿರ್ತಕ್ಕಂಥ ಒಂದು ಅವಕಾಶ ಇತ್ತು. ಭಾಳ 1.5 ವರ್ಷದ ಕಾಲ ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ನಾನು ಕೆಲಸ ಮಾಡಿದೆ.
ಸುದೀರ್ಘ ಅನುಭವ ಸರ್ ನಿಮ್ಮದು. ಈಗ IAS ಅಧಿಕಾರಿಯಾಗಿದ್ದ ಸಂದರ್ಭದಲ್ಲಿ ಆಡಳಿತಾತ್ಮಕವಾಗಿ ಒಂದಷ್ಟು ಕೊಡುಗೆಗಳನ್ನು ಕೊಡೋದಕ್ಕೆ ಸಮಾಜಕ್ಕೆ ಒಂದು ಅವಕಾಶ ಅನ್ನೋದು ಸಿಗುತ್ತೆ. ನೆನಪು ಮಾಡ್ಕೊಳ್ಳೋದಾದ್ರೆ ಒಂದಷ್ಟು.
ಮುಖ್ಯವಾಗಿ ನನಗೆ ಸಾಗರ ಉಪ ಆಯುಕ್ತರಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಒಂದು ಪ್ರಗತಿಪರವಾಗಿರ್ತಕ್ಕಂಥ ಒಂದು ಕಾಯ್ದೆ ಜಾರಿಯಲ್ಲಿದೆ. ಅದೇನಂತ ಹೇಳಿದ್ರೆ, ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಅವರ ಜಮೀನನ್ನ ವಾಪಸ್ ಅಕಸ್ಮಾತ್ ಅವ್ರು ಏನಾದರೂ ಮಾರಾಟ ಮಾಡಿದ್ರು ಅಥವಾ ಇನ್ನೇನಾದರೂ ಬೇರೆಯವ್ರು ಯಾರಾದರೂ ಅದನ್ನು ಕಸ್ಕೊಂಡಿದ್ರೆ ಅದನ್ನು ಹಿಂಪಡೀಲಿಕ್ಕೆ ಒಂದು ಅವಕಾಶ ಇತ್ತು. ಆ ಕಾಯ್ದೆಯನ್ನು ಜಾರಿ ಮಾಡುವಂಥ ಒಂದು ಸಂದರ್ಭ ಅಲ್ಲಿ ಅವಕಾಶ ಭಾಳಷ್ಟಿತ್ತು. ಸುಮಾರು ಅಲ್ಲಿ ಒಂದು ನನಗೆ ಜ್ಞಾಪಕ ಇರುವ ಹಾಗೆ ಸುಮಾರು ಒಂದು 70 ಕೇಸ್ಗಳನ್ನು ನಾನಲ್ಲಿ ಇತ್ಯರ್ಥಪಡಿಸಿ ಸುಮಾರು ಒಂದು 110 ಎಕರೆಯಷ್ಟು ವಾಪಸ್ಸು ಅವರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಕುಟುಂಬಗಳಿಗೆ ಅದನ್ನು ವಾಪಸ್ ಕೊಡಿಸ್ತಕ್ಕಂಥ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಅಂದರೆ ಆತ್ಮ
ಒಂದು ತೃಪ್ತಿ ಹೌದು.
ತೃಪ್ತಿ ಇದೆ. ಅಲ್ಲಿ ಕೆಲಸ ಮಾಡಿದಂಥ ಒಂದು ತೃಪ್ತಿ ಇದೆ. ಅದು ಯಾಕಂತ ಹೇಳಿದ್ರೆ ಭಾಳಷ್ಟು ನಿಕೃಷ್ಟವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಜಮೀನು ಅಂತ ಹೇಳಿದ್ರೆ ಅದೇ ಒಂದು ಅವರ ಆಧಾರ ಸ್ತಂಭ.
ಹೌದು ಹೌದು ಹೌದು.
ಅದನ್ನು ಅವ್ರಿಗೆ ನಾವು ಮತ್ತೆ ಬಿಡಿಸ್ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ಅದೊಂದು ರೀತಿಯಲ್ಲಿ ಭಾಳ ಈಗಲೂ ಕೂಡ ಒಂದು ರೀತಿಯಲ್ಲಿ ಭಾಳ ಸಂತೋಷ ಉಂಟು ಮಾಡ್ತಕ್ಕಂಥ ಒಂದು ಸಂಗತಿ.
ಹ್ಮ್ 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 ಹೌದೌದು, ಖಂಡಿತ. ಸೊ ನಿಮ್ಮ ಈ ಜರ್ನಿಯಲ್ಲಿ BBMP commissioner ಆಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ. ವಿಶೇಷವಾಗಿ ಆ ಕೋವಿಡ್ ಟೈಮನ್ನು ನಿಮ್ಮನ್ನ ನೆನಪು ಮಾಡ್ಕೊಳ್ಳೋದು ಜನನೇ ಇಲ್ಲ.
ಹಾಂ,
ಆ ವಾರ್ ರೂಮ್ ಕಾನ್ಸೆಪ್ಟು, ಅವತ್ತಿನ ಪರಿಸ್ಥಿತಿಯನ್ನ ನಿಭಾಯಿಸಿದ್ದು, ಇದನ್ನೆಲ್ಲ ನೆನಪು ಮಾಡ್ಕೊಳ್ಬೋದಾ?
ಖಂಡಿತ. ಯಾಕಂತ ಹೇಳಿದ್ರೆ ಅದು 2019ರಲ್ಲಿ ನಾನು BBMP ಆಯುಕ್ತರಾಗಿ ಸೇರ್ಪಡೆಯಾದಾಗ ಯಾರೂ ಕೂಡ ಊಹಿಸಲಿಲ್ಲ ಕೋವಿಡ್ ಅಂತಹ ಒಂದು ಮಹಾಮಾರಿ ನಮ್ಮ ಇಡೀ ವಿಶ್ವಕ್ಕೆ ವ್ಯಾಪಿಸ್ತದೆ.
ಹ್ಮ್ ಹ್ಮ್ ಹೌದು. ಹ್ಮ್
ಅದರಲ್ಲೂ ಬೆಂಗಳೂರಿಗೂ ಕೂಡ ಬಂದು ಅದು ಒಂದು ರೀತಿಯಲ್ಲಿ ಆಘಾತಕಾರಿಯಾಗಿರ್ತಕ್ಕಂಥ ಒಂದು ಪರಿಣಾಮವನ್ನು ಮಾಡುತ್ತೆ ಅಂತಕ್ಕಂಥದ್ದು ಯಾರೂ ಕೂಡ ಊಹಿಸಲಿಲ್ಲ.
ಹ್ಮ್ ಹ್ಮ್
ಮತ್ತು ಆ ಸಂದರ್ಭದಲ್ಲಿ ಇದು ಪ್ರಥಮ ವೇವ್, ಕೋವಿಡ್ನ ಪ್ರಥಮ ವೇವ್ ಆಗಿರೋದ್ರಿಂದ
ಹೌದೌದು. ಹ್ಮ್ ಹ್ಮ್
ಅದನ್ನು ಯಾವ ರೀತಿ ಅದನ್ನು ಕಂಟೈನ್ ಮಾಡಬೇಕು, ಯಾವ ರೀತಿ ಅದನ್ನು ತಡೆ ಹಿಡಿಬೇಕು, ಯಾವ ರೀತಿ ಅದಕ್ಕೆ ಒಂದು ಪರಿಹಾರಗಳನ್ನು ಸೂಚಿಸಬೇಕು, ಜನರ ಪ್ರಾಣವನ್ನು ಯಾವ ರೀತಿ ಉಳಿಸಬೇಕು ಅಂತಕ್ಕಂಥದ್ದು ಯಾರಿಗೂ ಒಂದು ರೀತಿಯಲ್ಲಿ ತಿಳಿದೇ ಇದ್ದಂಥ ವಿಷಯ.
ಹ್ಮ್ ಹ್ಮ್ ಹೌದು
ಹಾಗಾಗಿ it was trial and error ನಮಗೂ ಕೂಡ.
ಹೌದು. ಬಟ್ ರಿಸ್ಕ್ ತಗೊಳಂಗಿಲ್ಲ.
ಆ ರಿಸ್ಕ್ ತಗೊಳ್ಳೋ ಹಾಗೆ ಇಲ್ಲ.
ಹಾ
ಮತ್ತು ಟ್ರಯಲ್ ಆ್ಯಂಡ್ ಎರರ್ ಬೇಸಿಸ್ ಮೇಲೆ ನಾವು ಕಲಿತಂಥ ಪಾಠಗಳನ್ನು ಮೇಲೆ ನಾವು ಬದಲಾವಣೆಗಳನ್ನು ಮಾಡ್ತಾ ಹೋಗಬೇಕಾಗಿತ್ತು.
ಹೌದೌದು. ಹ್ಮ್
ಅದನ್ನು ಮಾಡ್ತಕ್ಕಂಥ ಒಂದು ಚಾಲೆಂಜಿಂಗ್ ಟಾಸ್ಕ್ ನನ್ನ ಮುಂದೆ ಇತ್ತು.
ಹ್ಮ್ ಹ್ಮ್
ಅದಕ್ಕೆ ಬಹುತೇಕ ನಮ್ಮ ಇಡೀ ಆಗಿನ BBMPಯ ಆರೋಗ್ಯ ಇಲಾಖೆಯವರು, ರೆವಿನ್ಯೂ ಇಲಾಖೆಯವರು, ಪೌರ ಕಾರ್ಮಿಕರು, ಯಾಕಂತ ಹೇಳಿದ್ರೆ ಅವರು ನೇರವಾಗಿ ಎಕ್ಸ್ಪೋಸ್ ಆಗಿದ್ದರು ಕೋವಿಡ್ ಸಂಕ್ರಮಣಕ್ಕೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು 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 ಹೌದು.
ಯಾಕಂತ ಹೇಳಿದ್ರೆ ದಿನನಿತ್ಯ ಕಸ ಗುಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ, ಕಸವನ್ನು ಸಾಗಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು, ಅವ್ರಿಗೆ ಎಕ್ಸ್ಪೋಜರು ಮತ್ತು ರಿಸ್ಕ್ ಭಾಳ ಹೆಚ್ಚಾಗಿತ್ತು.
ಹ್ಮ್ ಹ್ಮ್
ಆದರೆ ಅವರೆಲ್ಲರೂ ಕೂಡ ಒಂದು ಟೀಮ್ ವರ್ಕ್ ಆಗಿ ನಾವೆಲ್ಲರೂ ಕೂಡ ಕೆಲಸ ಮಾಡಿ ಪ್ರಥಮ ಹಂತದ ಒಂದು ಕೋವಿಡನ್ನು ಯಶಸ್ವಿಯಾಗಿ ನಿಭಾಯಿಸಲಿಕ್ಕೆ ನಾವು ಸಾಧ್ಯ ಆಯಿತು.
ಹ್ಮ್ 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 ಹ್ಮ್
ಇನ್ಫ್ಯಾಕ್ಟ್ ನಮ್ಮ ನಗರ ಅತಿ ಕಡಿಮೆ
ಹ್ಮ್
ಸಂಖ್ಯೆಯಲ್ಲಿ ಜನರ ಮೃತ್ಯು ಆಗಿದ್ದು ಅಂತಕ್ಕಂಥದ್ದು ಆವಾಗ ರೆಕಾರ್ಡ್ ಇದೆ.
ಹ್ಮ್ ಹೌದು.
ಅದಕ್ಕೆ ಎಲ್ಲರೂ ಕೂಡ ಶ್ರಮಿಸಿದರು.
ಹ್ಮ್
ಸರ್ಕಾರ ಕೂಡ ನಮ್ಮ ಜೊತೆಯಲ್ಲಿ ನಾವು ಏನೇನು ತೀರ್ಮಾನ ತೆಗೆದುಕೊಂಡು, ಯಾಕಂತ ಹೇಳಿದ್ರೆ ಆನ್ the spot ನಾವು ಡಿಸಿಷನ್ಸ್ಗಳನ್ನು ತೆಗೆದುಕೊಳ್ಬೇಕಾಯ್ತು.
ಹ್ಮ್ ಹೌದು.
ಅಂಥ ಸಂದರ್ಭಗಳಲ್ಲಿ ಸರ್ಕಾರ ನಾವು ಏನು ತೀರ್ಮಾನಗಳನ್ನು ತೆಗೆದುಕೊಂಡಿದ್ವಿ ಅದಕ್ಕೆ ನಮ್ಮ ಬೆನ್ನ ಹಿಂದೆ ಕೂಡ ನಿಂತಿತ್ತು ಅಂತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥ ಸಂಗತಿ.
ಹ್ಮ್ ನಿಂತಿದ್ದು. ಹೌದು. ಹ್ಮ್ ಇವತ್ತು ಸರ್ ಏನಾದರೂ ಡೆವಲಪ್ಮೆಂಟ್ ಆದಾಗ ವಾರ್ ರೂಮ್ ಆ ಕಾನ್ಸೆಪ್ಟ್ ಅವಾಗ ಅವಾಗ ನಾವು ಕೇಳ್ತಾನೆ ಇರ್ತೀವಿ, ನೋಡ್ತಾನೆ ಇರ್ತೀವಿ.
ಖಂಡಿತ.
ಈ ಕಾನ್ಸೆಪ್ಟ್ ನಿಮ್ಗೆ ಯಾಕೆ ತಲೆಯಲ್ಲಿ ಬಂತು, ಹೆಂಗ್ ಬಂತು? ಅಂಡ್ ಇದು ದೇಶಕ್ಕೆ ಮಾದರಿ ಆಯ್ತಲ್ಲ ಸರ್?
ಹಾಂ, ಅದು ನಾವು ಈ ಕೋವಿಡ್ ಮೊದಲನೇ ಹಂತದಲ್ಲಿ ನಾವು ಕೂತ್ಕೊಂಡು ನಾವೆಲ್ಲ ಕೆಲವು ಅಧಿಕಾರಿಗಳು ಚರ್ಚೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಇದನ್ನು ಕೇಸಸ್ಗಳು ಎಲ್ಲ ಕಡೆಗಳಲ್ಲೂ ಕೇಸಸ್ಗಳು ಬರ್ತಾ ಇದ್ವು, ಅದನ್ನು ಯಾವ ರೀತಿ ಮ್ಯಾಪ್ ಮಾಡೋದು, ಯಾವ ಏರಿಯಾದಲ್ಲಿ ಜಾಸ್ತಿ ಬರ್ತಾ ಇದೆ, ಯಾವ ಏರಿಯಾದಲ್ಲಿ ಕಡಿಮೆ ಬರ್ತಾ ಇದೆ, ಎಲ್ಲಿ ನಾವು ಸೂಕ್ತ ಕಂಟೈನ್ಮೆಂಟ್ ಮೆಷರ್ಸ್ನ ನಾವು ತೆಗೆದುಕೊಳ್ಬೇಕು ಅನ್ನೋದನ್ನ ಚರ್ಚೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ನನಗೆ ತಿಳಿದವರು ಒಬ್ಬರು ಈ ಒಂದು ಕಾನ್ಸೆಪ್ಟನ್ನು ಹೇಳಿದ್ರು.
ಹೌದು. ಹ್ಮ್ ಹ್ಮ್ ಹ್ಮ್
ಈ ಥರ ಒಂದು ಸಾಫ್ಟ್ವೇರ್ ಇದೆ, ಆ ಸಾಫ್ಟ್ವೇರ್ನ ಮುಖಾಂತರ ನಾವು ಪ್ರತಿಯೊಂದು ವಿಷಯವನ್ನು ಕೂಡ ಟ್ರ್ಯಾಕ್ ಮಾಡ್ಬೋದು ಮತ್ತು ಅದ್ರ ಜೊತೆಗೆ ಆ ಒಂದು ಸಾಫ್ಟ್ವೇರ್ನಲ್ಲಿ ಏಕಕಾಲಕ್ಕೆ ಸುಮಾರು 1,000 ಜನಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮಾಡ್ತಕ್ಕಂಥ ಒಂದು ಫೆಸಿಲಿಟಿ ಕೂಡ ಇದೆ.
ಹ್ಮ್ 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 ಹಾ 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 ಹ್ಮ್
ನಾವು ಯಾಕಂತ ಹೇಳಿದ್ರೆ ಆಗಿನ ಕಾಲದಲ್ಲಿ, ಆಗಿನ ಸಮಯದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಹೊರಗಡೆ ಓಡಾಡ್ತಕ್ಕಂಥದ್ದು, ಬಹಿರಂಗವಾಗಿ ಪ್ರಚಾರ ಮಾಡ್ತಕ್ಕಂಥದ್ದು, ಮೈಕ್ ಆಗಲಿ ಅಥವಾ ಬೇರೆ ಯಾವುದೇ ಒಂದು ಸುದ್ದಿ ಮಾಧ್ಯಮ ಬಿಟ್ಟರೆ ಬೇರೆ ಯಾವ ಮಾಧ್ಯಮ ಕೂಡ ಇರಲಿಲ್ಲ.
ಹ್ಮ್ ಇಲ್ಲ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದು ನಾವು ರಿಮೋಟಾಗಿ ಕೂತ್ಕೊಂಡು ಕೂಡ ನಾವು 1,000 ಜನಕ್ಕೆ ನಾವು ಮಾತಾಡ್ಬೋದು.
ಹೌದು.
ನಮ್ಮ ಮೆಸೇಜ್ ಏನು ಮುಖ್ಯವಾಗಿ ಆವಾಗ ಕೋವಿಡ್-19 ಪ್ರಾರಂಭದಲ್ಲಿ ಊಹಾಪೋಹಗಳು ಬೇಕಾದಷ್ಟಿದ್ವು.
ಹ್ಮ್ ನಿಜ.
ಜನರಿಗೆ ನಿಜವಾದ ಪರಿಸ್ಥಿತಿ ಏನು, ನಿಜವಾಗಿರ್ತಕ್ಕಂಥ ಪ್ರಿಕಾಷನ್ಸ್ ಏನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಕ್ಕಂಥದ್ದು ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಇದು ಬಹಳ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಸಾಧನ ಅಂತ ಹೇಳಿ ನಾವು ಅವತ್ತು ತೀರ್ಮಾನ ಮಾಡಿ ಅದನ್ನು ವಾರ್ ರೂಮ್ ಅಂತ ಹೇಳಿ ಕಾನ್ಸೆಪ್ಟ್ ಮಾಡಿ, ಇದು ಈ ರೆಕಾರ್ಡ್ ಏನಂತ ಹೇಳಿದ್ರೆ 24 ಗಂಟೆಗಳಲ್ಲಿ ನಾವು ವಾರ್ ರೂಮನ್ನು ಸೆಟಪ್ ಮಾಡಿ ಚಾಲನೆ ಕೊಟ್ಟಿದ್ದು, ಅದು ಒಂದು ರೆಕಾರ್ಡ್ ಆಗಿದೆ.
ಹ್ಮ್ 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 ಓ ಹಾ ಹ್ಮ್
ಮತ್ತು ಇದು ಎಲ್ಲ ಸ್ಮಾರ್ಟ್ ಸಿಟಿಯಲ್ಲಿ, ಎಲ್ಲ ಸ್ಮಾರ್ಟ್ ಸಿಟಿಗಳಲ್ಲಿ ಇವತ್ತು ಇದು ಒಂದು ಮಾದರಿಯಾಗಿ ಅವರೆಲ್ಲರೂ ಕೂಡ ಇವತ್ತು ಅನುಷ್ಠಾನ ಮಾಡಿ ಕಮಾಂಡ್ ಸೆಂಟರ್ ಅಂತ ಹೇಳಿ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಖಂಡಿತ.
ಅದು ನಿಜವಾಗ್ಲೂ ಒಂದು ರೀತಿಯಲ್ಲಿ ನಾವು ಮಾಡಿದಂಥ ಒಂದು ಕೆಲಸಕ್ಕೂ ಕೂಡ ಒಂದು ಎಲ್ಲೋ ಒಂದು ಕಡೆ ಹೆಮ್ಮೆ ಇದೆ, ಜೊತೆಗೆ ಒಂದು ಥರ ತೃಪ್ತಿ ಕೂಡ ಇದೆ, ನಾವು ಮಾಡಿದ್ದೀವಿ.
ಹಾ ಒಂದು ಹೆಮ್ಮೆನೂ ಇದೆ, ಆತ್ಮತೃಪ್ತಿ ಇದೆ. ಖಂಡಿತ ಸರ್. ಹಾ
ಮತ್ತು ಅದನ್ನು ಸರಿಯಾದ ಪ್ರಮಾಣದಲ್ಲಿ ಕೋವಿಡನ್ನು ಸರಿಯಾದ ರೀತಿಯಲ್ಲಿ ನಾವು ನಡೆಸ್ಕೊಂಡು ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಯಿತು.
ಹಾ ಹಾ
ಅನೇಕ ಪ್ರಾಣಗಳನ್ನು ಉಳಿಸಿದಂಥ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ಇದೆ.
ಹ್ಮ್ ಹೌದು. ಖಂಡಿತ ಖಂಡಿತ ಸರ್. ಅಧಿಕಾರಿಯಾಗಿ ಸಮಾಜ ಸೇವೆಯನ್ನ ಮಾಡೋದಕ್ಕೆ ನಿಮಗೊಂದು ಸುವರ್ಣಾವಕಾಶ ಸಿಕ್ಕಿತ್ತು. ನಿಮ್ಮ ಈ ಅಧಿಕಾರಿ ವರ್ಗದ ಮುಗೀತು, ರಾಜಕೀಯಕ್ಕೆ ಎಂಟ್ರಿ ಕೊಡ್ತೀರಿ. ಯಾಕೆ ರಾಜಕೀಯಕ್ಕೆ ಬರಬೇಕು ಅಂತ ಅನ್ಸುತ್ತೆ? ಯಾಕೆಂದ್ರೆ ಈ ಆಡಳಿತ ವರ್ಗದಲ್ಲಿದ್ದವರು ರಾಜಕೀಯ ಅಂದಾಗ ರಾಜಕೀಯ ನಾಯಕರ ಜೊತೆ ಕೆಲಸ ಮಾಡಿರ್ತೀರಿ, ಬಟ್ ನೀವೇ ಒಬ್ಬ ಮುಖಂಡರಾಗಿ ಜನರನ್ನ ತಲುಪುವಂತ ಕಾನ್ಸೆಪ್ಟ್ನ ನೀವು ಯಾಕೆ ಅಕ್ಸೆಪ್ಟ್ ಮಾಡಿದ್ರಿ? ಯಾಕೆ ಬಂತು ಯೋಚನೆ?
ಯಾಕೆ ಬಂತು ಅಂತ ಹೇಳಿದ್ರೆ, ನಾನು ಆಗಲೇ ಹೇಳಿದಾಗೆ ನಮ್ಮ ತಂದೆ ಮತ್ತು ತಾಯಿಯವರು ಏನು ಸಮುದಾಯಕ್ಕೆ ಸೇವೆಯನ್ನು ಮಾಡಿದರು, ಅದನ್ನು ನಾನು ಕೂಡ ನನ್ನ ಆಡಳಿತ ಸೇವೆಯಲ್ಲೂ ಕೂಡ ಮುಂದುವರ್ಸ್ಕೊಂಡು ಬಂದಿದ್ದೆ.
ಹ್ಮ್ ಹ್ಮ್
ಭಾಳಷ್ಟು ಜನ ಸಮುದಾಯದ ಅಧಿಕಾರಿಗಳಿರ್ಬೋದು, ಸಾರ್ವಜನಿಕರಿರ್ಬೋದು, ಅವ್ರು ಏನೇ ತೊಂದರೆಗಳಿದ್ದಂಥ ಸಂದರ್ಭದಲ್ಲಿ ಅವರು ನನ್ನನ್ನು ಬಂದು ಭೇಟಿಯಾಗಿ ಅವರ ಕೆಲಸಗಳನ್ನು ಮಾಡಿಸ್ಕೊಳ್ತಕ್ಕಂಥ ಒಂದು ಅವಕಾಶ ಅವ್ರಿಗಿತ್ತು.
ಹ್ಮ್ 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 ಹ್ಮ್
ಅದನ್ನೇ ಮುಂದುವರೆದ ಭಾಗವಾಗಿ ನಿವೃತ್ತಿ ನಂತರ, ಯಾಕಂತ ಹೇಳಿದ್ರೆ ನಿವೃತ್ತಿ ಸಾಮಾನ್ಯವಾಗಿ ಯಾರೇ ಅಧಿಕಾರಿ ನಿವೃತ್ತಿ ಆದಾಗ ಅವ್ರೇನು ಮಾಡ್ತಾರೆ, ಮನೆಯಲ್ಲಿ ಹೋಗಿ ಕೂತ್ಕೊಂಡು
ಹ್ಮ್ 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 ಹ್ಮ್
ಹೆಂಡತಿ ಜೊತೆ ಜಗಳ ಆಡ್ತಕ್ಕಂತಹ ಸಂದರ್ಭಗಳು ಜಾಸ್ತಿ ಆಗ್ತದೆ.
<laughs> ಹೌದು <laughs>
ಯಾಕಂತ ಹೇಳಿದ್ರೆ ದಿನನಿತ್ಯ ಅವರು ಹೊರಗಡೆ ಹೋಗಿದ್ರೆ ಜನಸಾಮಾನ್ಯರ ಜೊತೆಗೆ ಬರೀತಾ ಇರ್ತಾರೆ.
ಹೌದು.
ಆದರೆ ಈ ಮನೆಯಲ್ಲೇ ಇದ್ದರೆ ಅದು ಯಾವ ರೀತಿ ಒಂದು ರೀತಿಯಲ್ಲಿ ಕಷ್ಟಕರವಾಗಿರ್ತಕ್ಕಂಥ ಸಮಯವನ್ನು ಕಳೀಲಿಕ್ಕೆ ಕಷ್ಟಕರ ಆಗ್ತದೆ.
ಮನೇಲೇ ಇದ್ರೆ ಕತೆ ಬೇರೆ. ಹೌದು.
ಹಾಗೆ ಜೊತೆಗೆ ಇನ್ನೊಂದು ಏನಾಗ್ತದೆ ಅಂತ ಹೇಳಿದ್ರೆ, ಆ ರೀತಿಯಲ್ಲಿ ಮನೆಯಲ್ಲೇ ಕೂತ್ಕೊಂಡಿದ್ರೆ ಆರೋಗ್ಯ ಕೂಡ ಕ್ಷೀಣಿಸ್ತದೆ.
ಹೌದು. ಹ್ಮ್
ಸೊ ಹಾಗಾಗಿ ಇವತ್ತು ನಾವು ಏನು ಹಿಂದೆ ಆಡಳಿತದಲ್ಲಿದ್ದಾಗ ಏನು ಸಮುದಾಯಕ್ಕೆ ಸೇವೆಯನ್ನು ಮಾಡ್ತಾ ಇದ್ದೆ, ಅದನ್ನೇ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ನಾನು ರಾಜಕೀಯವಾಗಿ ಏನು ನಾವು ಅಧಿಕಾರದಲ್ಲಿ ಆಡಳಿತದಲ್ಲಿ ಅಧಿಕಾರವನ್ನು ಚಲಾಯಿಸ್ತಾ ಇರ್ತೇವೆ, ಅದಕ್ಕೆ ಮೀರಿ ಕಾನೂನನ್ನು ಮಾಡ್ತಕ್ಕಂಥ ಒಂದು ಅವಕಾಶ ರಾಜಕೀಯ ಕ್ಷೇತ್ರದಲ್ಲಿ ಅವಕಾಶ ಇದೆ.
ಹ್ಮ್ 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 ಹ್ಮ್
ಏನು ನಾವು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಧಿಕಾರದ ಅವಧಿಯಲ್ಲಿ, ಕೆಲವೊಂದು ಕಟ್ಟುಪಾಡುಗಳಿರ್ತವೆ.
ಹ್ಮ್ ಹ್ಮ್ ಹೌದೌದು.
ಯಾಕಂದರೆ ಕಾನೂನಾತ್ಮಕವಾಗಿ ನಾವು ಅದು ಎಲ್ಲವನ್ನು ನೋಡಬೇಕಾಗ್ತದೆ.
ಹ್ಮ್
ಮತ್ತು ಯಾವುದೇ ಒಂದು ಪಾಲಿಸಿಯನ್ನು ಮಾಡಬೇಕಾದಾಗ ಆ ಸಂದರ್ಭದಲ್ಲಿ ನಾವು ರಾಜಕೀಯ ಪಕ್ಷದವರು ಅಥವಾ ರಾಜಕೀಯ ಪ್ರತಿನಿಧಿಗಳು ಅದನ್ನು ಸರಿಯಾದ ರೀತಿಯಲ್ಲಿ ಮಾಡ್ತಾರೆ ಅಥವಾ ಇಲ್ವಾ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಅವಕಾಶ ಇರ್ತದೆ.
ಹ್ಮ್ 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 ಹ್ಮ್
ಅದನ್ನು ಇಟ್ಕೊಂಡು ಎಲ್ಲೆಲ್ಲಿ ನಾವು ಪಾಲಿಸಿಗಳನ್ನು ಬದಲಾಯಿಸಬೇಕು ಅದನ್ನು ನಾವು ಮಾಡಲಿಕ್ಕೆ ರಾಜಕೀಯವಾಗಿ ಅಧಿಕಾರವನ್ನು ಪಡೆದಲ್ಲಿ ಮಾತ್ರ ಸಾಧ್ಯ ಆಗ್ತದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ರಾಜಕೀಯವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ.
ಹೌದು. ಹ್ಮ್ ಹ್ಮ್ ಹಾ. ಕೊರಟಗೆರೆ ಬಿಜೆಪಿಯನ್ನ ಪ್ರತಿನಿಧಿಸ್ತಾ ಇದ್ದೀರಿ, ಹೇಗಿದೆ ಸರ್ ರೆಸ್ಪಾನ್ಸ್?
ಬಹಳ ಚೆನ್ನಾಗಿದೆ.
ಹಾ
ಅಲ್ಲಿ ತಮಗೆ ಗೊತ್ತಿರೋ ಹಾಗೆ ಪ್ರಮುಖವಾಗಿ ಕಾಂಗ್ರೆಸ್ಸು ಮತ್ತು JDS ಒಂದು ಪ್ರಬಲವಾಗಿರ್ತಕ್ಕಂಥ ಪ್ರದೇಶ.
ಹಾ ಹ್ಮ್
ಆದರೆ ನಾನು ಅಲ್ಲಿ ಪ್ರವೇಶ ಆದ ನಂತರ ಏನು ಅಲ್ಲಿ BJPಯ ಕಾರ್ಯಕರ್ತರು ಇದ್ದರು, ಅವರೆಲ್ಲರೂ ಕೂಡ ಅವರನ್ನೆಲ್ಲ ಒಟ್ಟುಗೂಡಿಸಿ ಅವರನ್ನು ಹುರಿದುಂಬಿಸಿ ನಮ್ಮ ಪಕ್ಷ ಕೂಡ BJP ಪಕ್ಷ ಕೂಡ ಆಡಳಿತವನ್ನು ಹಿಡಿಬೇಕು, ಆಗಲೇ ಮಾತ್ರ ನಾವು ಅಲ್ಲಿ ಏನಾದರೂ ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್ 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 ಹ್ಮ್
ಯಾಕಂತ ಹೇಳಿದ್ರೆ ಅಲ್ಲಿ ಆ ಕ್ಷೇತ್ರವನ್ನು ಪ್ರದೇಶಿಸತಕ್ಕಂತಹ ನಮ್ಮ ಈಗಿನ ಗೃಹ ಸಚಿವರು ಏನಿದ್ದಾರೆ, ಅಲ್ಲಿ ಇವತ್ತಿಗೂ ಕೂಡ ಅನೇಕ ಕಡೆಗಳಲ್ಲಿ ಡಾಂಬರ್ ರಸ್ತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅನೇಕ ಹಳ್ಳಿಗಳಿಗೆ ಹೋಗಬೇಕಾದ್ರೆ ನಾವು ಜೀಪನ್ನ ತೆಗೆದುಕೊಂಡು ಹೋಗ್ಬೇಕಂತ ಸಂದರ್ಭ ಇದೆ.
ಹೌದು ಹೌದು.
ಅನೇಕ ಕಡೆಗಳಲ್ಲಿ ಕೆಲವೊಂದು ಮೊನ್ನೆ ಕೂಡ ಮಳೆ ಬಂದಂಥ ಸಂದರ್ಭದಲ್ಲಿ ಬ್ರಿಡ್ಜ್ಗಳು ಕೊಚ್ಚಿ ಹೋದರೂ ಕೂಡ ಅವನ್ನ ರಿಪೇರಿ ಮಾಡಿಸದೇ ಇರ್ತಕ್ಕಂಥ ಸನ್ನಿವೇಶ ಇದೆ.
ಹೌದು. ಹ್ಮ್
ಹಾಗಾಗಿ ಅಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಮತ್ತು ಜನರು ಅಭಿವೃದ್ಧಿಯನ್ನು ಬಯಸ್ತಾರೆ. ಅದನ್ನು ಅಲ್ಲಿ ಒಂದು ವ್ಯಾಕ್ಯೂಮ್ ಏನಿದೆ ಅದನ್ನು ತುಂಬಲಿಕ್ಕೆ BJP ಪಕ್ಷದಿಂದ ಸಾಧ್ಯ ಇದೆ ಅಂತಕ್ಕಂಥ ಒಂದು ಹಿನ್ನೆಲೆ ಇಟ್ಕೊಂಡು ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಅದಕ್ಕೆ ತಕ್ಕಂತೆ ಜನರು ಕೂಡ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ.
ಜನರ ತೆರಿಗೆ ದುಡ್ಡಲ್ಲಿ ಅಥವಾ ರಾಜಕೀಯ ನಾಯಕರು ಅಧಿಕಾರಿ ವರ್ಗದಲ್ಲಿದ್ದಾಗ ಏನೋ ಒಂದು ಕೊಡುಗೆ ಕೊಡೋದು ಬಹಳ ಸುಲಭ ಸರ್. ಸ್ವಂತ ದುಡ್ಡಲ್ಲಿ ರಸ್ತೆ ಮಾಡ್ತೀರಿ ನೀವು.
ಅದು ವಿಶೇಷವಾಗಿರ್ತಕ್ಕಂಥ ಸನ್ನಿವೇಶ ಆಯಿತು. ಯಾಕೆ ಅಂತ ಹೇಳಿದ್ರೆ ಅದು ಒಂದು ಗ್ರಾಮ ಸಂಪೂರ್ಣವಾಗಿ ಮಳೆ ಬಂದ ಕಾರಣ ಆ ಬ್ರಿಡ್ಜು ವಾಶೌಟ್ ಆಗಿತ್ತು. ವಾಶೌಟ್ ಆಗೋದ್ರಿಂದ ಏನಾಯಿತು, ಅಲ್ಲಿ ಇರ್ತಕ್ಕಂಥ ಜನಸಾಮಾನ್ಯರು ಪ್ರಮುಖವಾಗಿ ಮಕ್ಕಳು ವಿದ್ಯಾಭ್ಯಾಸ ಶಾಲೆಗೆ ಹೋಗ್ಬೇಕಾದ್ರೆ ಸುತ್ತುವರೆದುಕೊಂಡು ಸುಮಾರು ಒಂದು 5 ಕಿಲೋಮೀಟರ್ ದೂರದಿಂದ ಸುತ್ತಾಡ್ಕೊಂಡು ಶಾಲೆಗೆ ಹೋಗ್ಬೇಕಾಯ್ತು.
ಹೌದು.
ಆ ಒಂದು ಸನ್ನಿವೇಶದಲ್ಲಿ ರಸ್ತೆಯನ್ನು ಮಾಡಿಸ್ಬೇಕಾಯ್ತು. ಅದನ್ನು ನಾನು ಸ್ವಂತ ದುಡ್ಡಿನ ಅದು ಗ್ರಾಮದ ಹೆಸರು ನನಗೆ ಇವಾಗ ಸದ್ಯಕ್ಕೆ ಜ್ಞಾಪಕ ಬರ್ತಾ ಇಲ್ಲ.
ಎಲ್ಲಿ ಸರ್, ಯಾವ ಗ್ರಾಮದಲ್ಲಿ ಮಾಡಿಸಿದ್ದು?
ಬಟ್ ಅಲ್ಲಿರ್ತಕ್ಕಂಥ ಒಂದು ಜನರ ಒಂದು ಬೇಡಿಕೆಗೋಸ್ಕರ ಅವತ್ತು
ಹೇಗಿತ್ತು ಸರ್ ಜನರ ರೆಸ್ಪಾನ್ಸ್?
ಬಹಳ ಉತ್ತಮವಾಗಿತ್ತು. ಯಾಕಂತ ಹೇಳಿದ್ರೆ ಪ್ರತಿ ಅಸೆಂಬ್ಲಿ ಅಲ್ಲಿ ಕೂಡ ಹಿಂದೆ ನಾವು ಹಿಸ್ಟ್ರಿಯನ್ನು ತೆಗೆದು ನೋಡಿದ್ರೆ BJP ಪಕ್ಷಕ್ಕೆ ಕೇವಲ 5,000ರಿಂದ 6,000 ಓಟ್ಗಳಷ್ಟೇ ಬರ್ತಾ ಇತ್ತು. ಆದರೆ ನಾನು ಕಂಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 25,000 ಓಟ್ಗಳನ್ನು ಜನಸಾಮಾನ್ಯರು ನನಗೆ ಕೊಟ್ಟಿದ್ದಾರೆ. ಅವರ ಪ್ರೀತಿ ಮತ್ತು ವಿಶ್ವಾಸಕ್ಕೆ ನಾನು ಚಿರಋಣಿಯಾಗಿದ್ದೇನೆ.
ಖಂಡಿತ ಸರ್. ಸಮುದಾಯಗಳು ಅಂದ ಸಂದರ್ಭದಲ್ಲಿ ಸರ್, ಇವತ್ತಿಗೂ ಕೂಡ ಎಷ್ಟೋ ಸಮುದಾಯಗಳು ತುಳಿತಕ್ಕೊಳಗಾಗಿದ್ದಾವೆ. ಹಾಗಾಗಿ ಕೇಳೋದು, ಸಮುದಾಯಗಳಲ್ಲಿ ಶಿಕ್ಷಣ ಯಾಕೆ ಬೇಕು, ಹೇಗೆ ಬೇಕು, ಇನ್ನೂ ಒದಗ್ತಾ ಇದೆಯಾ ಇಲ್ವಾ ಸರಿಯಾದ ರೀತಿಯಲ್ಲಿ?
ಅನೇಕ ಸಮುದಾಯಗಳಲ್ಲಿ, ಅದರಲ್ಲೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯಗಳಲ್ಲಿ ನಾವು ನೋಡಿದ್ರೆ ಶಿಕ್ಷಣದ ಪ್ರಮಾಣ ಏನಿದೆ, ಸ್ಕೂಲ್ ಡ್ರಾಪ್ಔಟ್ಸ್ ಅಂತ ಏನು ನಾವು ನೋಡ್ತೇವೆ, ಆ ಸ್ಕೂಲ್ ಡ್ರಾಪ್ಔಟ್ಸ್ ಸಂಖ್ಯೆಯನ್ನು ನಾವು ನೋಡಿದ್ರೆ ಬಹಳ ಹೆಚ್ಚು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಲ್ಲಿ ಇದೆ. ನಾವು SLC ವರೆಗೂ ನಾವು ನೋಡಿದಾಗ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇರ್ತದೆ. ಆದರೆ SLC ಆದ ಕೂಡಲೇ ಅದು ತಕ್ಷಣ ಕೆಳಗೆ ಬೀಳ್ತದೆ ಅಂತ ಹೇಳಿದ್ರೆ ವಿದ್ಯಾಭ್ಯಾಸಕ್ಕೆ ಇನ್ನೂ ಕೂಡ ಅಥವಾ ಶಿಕ್ಷಣಕ್ಕೆ ಇನ್ನೂ ಕೂಡ ಹೆಚ್ಚು ಒತ್ತನ್ನು ತಂದೆ ತಾಯಿಗಳು ಕೊಡ್ತಾ ಇಲ್ಲ ಒಂದು. ಮತ್ತು ಎರಡನೇದು ಬಡತನ ಕೂಡ ಅವರನ್ನ ಶಿಕ್ಷಣವನ್ನು ಮುಂದುವರಿಸ್ತಕ್ಕಂಥ ಒಂದು ಅವಕಾಶದಿಂದ ಅವರನ್ನು ವಂಚಿತ ಮಾಡ್ತದೆ ಅಂತ. ಯಾಕಂತ ಹೇಳಿದ್ರೆ ಅವರ ದಿನನಿತ್ಯದ ಒಂದು ಜೀವನಕ್ಕೋಸ್ಕರ ಬೇಕಾಗಿರ್ತಕ್ಕಂಥ ವರಮಾನವನ್ನು ಕೂಡ ಅವರು ಪಡೀಲಿಕ್ಕೆ ಸಾಧ್ಯ ಆಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಶಿಕ್ಷಣವನ್ನು ಬದಿಗಿಟ್ಟು ಜೀವನವನ್ನು ನಡೆಸ್ತಕ್ಕಂಥ ಒಂದು ದಾರಿಯನ್ನು ಹುಡ್ಕೊಳ್ತಾರೆ.
ಹೌದು
ಹಾಗಾಗಿ ಇವತ್ತು ಕೂಡ ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಸರ್ಕಾರದ ವತಿಯಿಂದ ಸಾಕಷ್ಟು ಸವಲತ್ತುಗಳನ್ನು ಕೊಟ್ಟಿದೆ.
ಹ್ಮ್. ಹ್ಮ್.
ಶಾಲೆಗಳನ್ನು, ಸರ್ಕಾರಿ ಶಾಲೆಗಳನ್ನು ತೆರೆದಿದೆ, ಹಾಸ್ಟೆಲ್ಗಳನ್ನು ತೆರೆದಿದೆ.
ಹ್ಮ್.
ಆದರೂ ಕೂಡ ಏನು ಹಾಸ್ಟೆಲ್ಗಳ ಸಂಖ್ಯೆ ಇನ್ನೂ ಹೆಚ್ಚಿಸ್ತಕ್ಕಂಥ ಅವಶ್ಯಕತೆ ಇವತ್ತು ಇದೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಹಾಗಾಗಿ
ಹ್ಮ್.
ಭಾಳಷ್ಟು ಜನ ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ತಿದ್ವಿ.
ಹ್ಮ್.
ಯಾಕಂತ ಹೇಳಿದ್ರೆ ಅವರು ಆ ಹಳ್ಳಿಯನ್ನು ಬಿಟ್ಟು ಶಿಕ್ಷಣವನ್ನು ಪಡಿಬೇಕಾದ್ರೆ ಯಾವುದಾದ್ರೂ ಒಂದು ನಗರ ಪ್ರದೇಶಕ್ಕೆ ಬರಬೇಕು.
ಹ್ಮ್. ಹೌದು.
ನಗರ ಪ್ರದೇಶಕ್ಕೆ ಬಂದಾಗ ಅಲ್ಲಿ ವಾಸ ಮಾಡತಕ್ಕಂಥ ಅವಕಾಶಗಳು ಇರೋದಿಲ್ಲ.
ಹ್ಮ್. ಹ್ಮ್.
ಅಲ್ಲಿ ಹಾಸ್ಟೆಲ್ಗಳನ್ನು ನಾವು ಕೊಡದೇ ಇದ್ದರೆ ಸರ್ಕಾರದ ವತಿಯಿಂದ ಅವ್ರ ಶಿಕ್ಷಣವನ್ನು ಅಲ್ಲಿಗೆ ಮೊಟಕುಗೊಳಿಸ್ತಕ್ಕಂಥ ಸನ್ನಿವೇಶಗಳು ಭಾಳಷ್ಟಿದೆ.
ಹ್ಮ್. ಹ್ಮ್. ಹಾ. ಈಗ ರಾಜಕೀಯದಲ್ಲೂ ನೀವು ಸಕ್ರಿಯರಾಗಿರುವುದರಿಂದಾಗಿ ಮತ್ತು ನೀವು ಪ್ರತಿನಿಧಿಸ್ತಿರುವ ಕ್ಷೇತ್ರ ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಅಲ್ಲಿ ತುಳಿತಕ್ಕೊಳಗಾಗಿರುವಂಥ ಸಮುದಾಯವನ್ನ ಮುಂದಕ್ಕೆ ತರೋದಕ್ಕೆ ನನ್ನ ಕೈಲಾದ ಶ್ರಮ ನಾನು ಹಾಕ್ತೀನಿ ಅನ್ನುವಂಥ ಯೋಚನೆಗಳಿದೆಯಾ ಅಂತ?
ಖಂಡಿತ ಇದೆ, ಖಂಡಿತ ಇದೆ.
ಹ್ಮ್. ಹ್ಮ್.
ಅಲ್ಲಿ ನೋಡಿ, ನಾವು ಇದು ಸುಮಾರು 5ನೇ ಟರ್ಮ್ಗೆ ಇವತ್ತು ಅದು ಮೀಸಲು ಕ್ಷೇತ್ರ ಆಗಿದೆ.
ಹ್ಮ್. ಹ್ಮ್.
ಆದರೂ ಕೂಡ ಅಲ್ಲಿ ಸಾಕಷ್ಟು ಹಾಸ್ಟೆಲ್ಗಳ ವ್ಯವಸ್ಥೆ ಇಲ್ಲ, ಯಾವುದೇ ಒಂದು ರೀತಿಯಾಗಿರ್ತಕ್ಕಂಥ ಕಾರ್ಖಾನೆಗಳಿಲ್ಲ, ಉದ್ಯೋಗ.
ಹ್ಮ್. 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 ಹ್ಮ್.
ಯಾಕಂತ ಹೇಳಿದ್ರೆ ವಿದ್ಯಾವಂತ ಮಹಿಳೆಯರಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ, ಅವ್ರಿಗೆ ಉದ್ಯೋಗದ ಅವಕಾಶಗಳು ಅಲ್ಲಿ ಯಾವುದೇ ಲಭ್ಯ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಕೊರಟಗೆರೆ ಟೌನು ನಗರ ಪ್ರದೇಶ ಆದರೂ ಕೂಡ ಯಾವುದೇ ಒಂದು ಇಂಡಸ್ಟ್ರಿಯಲ್ ಏರಿಯಾ ಇಲ್ಲ, ಒಂದು ಇಂಡಸ್ಟ್ರಿ ಬಂದಿಲ್ಲ.
ಹ್ಮ್. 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 ಹ್ಮ್.
ಮತ್ತು ಅಲ್ಲಿ ಹೆಚ್ಚಾಗಿ ಎಲ್ಲ ಕೃಷಿ ಅವಲಂಬಿತವಾಗಿರ್ತಕ್ಕಂಥ ಕುಟುಂಬಗಳಿರೋದ್ರಿಂದ ಕೃಷಿ ಆಧಾರಿತವಾಗಿರ್ತಕ್ಕಂಥ ಉತ್ಪನ್ನಗಳನ್ನು ಮಾರಾಟ ಮಾಡ್ತಕ್ಕಂಥ ಮಾರಾಟ ವ್ಯವಸ್ಥೆ ಇಲ್ಲ.
ಹ್ಮ್. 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 ಹ್ಮ್.
ಅನೇಕ ಮಂದಿ ಮಹಿಳೆಯರು
ಹ್ಮ್.
ಕೊರಟಗೆರೆಯಿಂದ ಗೌರಿಬಿದನೂರುವರೆಗೂ ಗಾರ್ಮೆಂಟ್ಸ್ ಕಾರ್ಖಾನೆಗಳಿಗೆ ವಲಸೆ ಹೋಗಿ ಪ್ರತಿನಿತ್ಯ ಹೋಗಿ ಬರ್ತಕ್ಕಂಥ ಒಂದು ವ್ಯವಸ್ಥೆ ಅಲ್ಲಿದೆ.
ಓಹೋ! ಉದ್ಯೋಗಕ್ಕೆ. ಹ್ಮ್. ಹ್ಮ್. ಹ್ಮ್.
ಸೊ ಹಾಗಾಗಿ ಮೀಸಲು ಕ್ಷೇತ್ರ ಆಗಿದ್ದರೂ ಕೂಡ ಅದು ಸೌಲಭ್ಯಗಳಿಂದ ವಂಚಿತವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಆಗಿದೆ.
ಹ್ಮ್. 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 ಹ್ಮ್.
ಅಲ್ಲಿ ಸಾಕಷ್ಟು ಅವಕಾಶಗಳಿದೆ ಅದನ್ನು ಅಭಿವೃದ್ಧಿಪಡಿಸಲಿಕ್ಕೆ.
ಹ್ಮ್. ಹ್ಮ್. ಸರ್, ನಿಮ್ಮ ಈ ಜರ್ನಿಯಲ್ಲಿ ಇವರೆಲ್ಲ ನನಗೆ ಸಹಕಾರ ಕೊಟ್ಟಿದ್ದಾರೆ, ಅವರಿಂದನೇ ನಾನು ಈ ಹಂತಕ್ಕೆ ಬರೋದಕ್ಕೆ ಸಾಧ್ಯ ಆಯಿತು ಅಂದ್ರೆ ಯಾರನ್ನೆಲ್ಲ ನೆನಪು ಮಾಡ್ಕೋತೀರಿ? ಬಳಗದವರ, ಸ್ನೇಹಿತದವರ, ಕುಟುಂಬದವರ, ಯಾರು ಸರ್?
ಮುಖ್ಯವಾಗಿ ನನ್ನ ತಂದೆ ತಾಯಿಯನ್ನು ನಾನು ನೆನಪಿಸ್ಕೊಳ್ತೇನೆ.
ಹ್ಮ್. ಹ್ಮ್.
ಹಾಗೆ ನಮ್ಮ ಜೊತೆಯಲ್ಲಿ ಓದಿದಂತಹ ಕೆಲವು ಸ್ನೇಹಿತರಿದ್ದಾರೆ, ಅವರು ಕೂಡ ನಮ್ಮ ಜೊತೆಯಲ್ಲಿ ಡೆಲ್ಲಿಗೆ ಪ್ರವಾಸ ಮಾಡಿ ನಮ್ಮನ್ನು ಪ್ರೋತ್ಸಾಹ ಮಾಡಿದಂಥವರೆಲ್ಲರೂ ಇದ್ದಾರೆ.
ಹ್ಮ್. ಹ್ಮ್.
ಅವರೆಲ್ಲರನ್ನು ಕೂಡ ನಾನು ಇವತ್ತು ನೆನಪಿಸ್ಕೊಡ್ತೀನಿ.
ಹ್ಮ್.
ಹೆಸರು ಹೇಳ್ತಾ ಹೋದರೆ ದೊಡ್ಡ ಪಟ್ಟಿ ಇರ್ತದೆ.
<laughs> ದೊಡ್ಡದಾಗತ್ತೆ ಲಿಸ್ಟ್ ಸರ್. ಸಿಬ್ಬಂದಿ, ನಿಮ್ಮ ಈ ಜರ್ನಿಯಲ್ಲಿ ನೀವು ಆಡಳಿತ ನಡೆಸ್ತಾ ಇರೋ ಸಂದರ್ಭದಲ್ಲಿ ಸಿಬ್ಬಂದಿಗಳು ಸರ್, ನೀವು ಹಿಂಗೆ ಹೇಳಿದ್ದನ್ನು ಮಾಡ್ಕೊಂಡ್ ಬರುವಂತ ಸಿಬ್ಬಂದಿಗಳು ಡೆಫಿನೆಟ್ಲಿ ಇರ್ತಾರೆ, ಅವ್ರನ್ನ ನೆನಪಿಸ್ಕೊಳ್ಳೋದಾದ್ರೆ?
ಹಾಗಾಗಿ ಖಂಡಿತ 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 ನೆನಪಿಸ್ಕೊಳ್ಳೇಬೇಕು.
ಹಾ ಹಾ
ಕೋವಿಡ್ ಸಂದರ್ಭದಲ್ಲಿ BBMPಯಲ್ಲಿ ನನ್ನ ಜೊತೆಗೆ ಹೆಜ್ಜೆಗೆ ಹೆಜ್ಜೆ ಹಾಕಿದಂಥವರು ನನ್ನ ಪರ್ಸನಲ್ ಸ್ಟಾಫು ಜಯರಾಜ್ ಅಂತ ಹೇಳಿ, ಹಾಗೆ ಸುಧೀಂದ್ರ ಅಂತ ಹೇಳಿ, ಮತ್ತು ನಮ್ಮ ಇನ್ನೊಬ್ಬರು IAS ಅಧಿಕಾರಿ ಇದ್ದರು, ಹೆಪ್ಸಿಬಾ ರಾಣಿ ಕೊರ್ಲಪಾಟಿ ಅಂತ ಹೇಳಿ, ಅವರು ಕೂಡ ಸ್ಪೆಷಲ್ ಆಫೀಸರ್ ಆಗಿ ಅಲ್ಲಿ ಕೆಲಸ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಮತ್ತು ತುಷಾರ್ ಗಿರಿನಾಥ್ ಇದ್ದರು, ರಂದೀಪ್ ಅವರಿದ್ದರು.
ಹ್ಮ್ ಹ್ಮ್
ಇವರೆಲ್ಲರೂ ಕೂಡ ಒಂದು ತಂಡದ ರೀತಿಯಲ್ಲಿ ಕೆಲಸ ಮಾಡಿ ಆವತ್ತಿನ ದಿವಸ ನಾವು ಕೋವಿಡನ್ನು ಬೆಂಗಳೂರು ನಗರದಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತಕ್ಕಂಥ.
ಹ್ಮ್ ಹ್ಮ್ ಹ್ಮ್. ಹಾ ಓಕೆ ಸರ್, ಈಗ ಇಷ್ಟೋ ತನಕ ನಿಮ್ಮ ಜೊತೆ ಮಾತಾಡ್ತಿದ್ದಾಗ ಆ ಸದುದ್ದೇಶ ನನಗೆ ಗೊತ್ತಾಯಿತು. ಅಂದರೆ ಜನರಿಗೆ ಏನಾದರೂ ಒಂದು ಮಾಡಲೇಬೇಕು, ಕೊಡುಗೆ ಕೊಡಬೇಕು, ಅದು ಧನಾತ್ಮಕವಾಗಿರಬೇಕು ಅಂತ ಹೇಳಿ. ಬಟ್ ನೀವು ಏನೇ ಒಳ್ಳೇದು ಮಾಡ್ತಿದ್ರು ಟೀಕೆ ಟಿಪ್ಪಣಿಗಳು ಬಂದೇ ಬರ್ತವೆ, ಅವಾಗ ಹೆಂಗೆ ಸ್ವೀಕಾರ ಮಾಡ್ತಿದ್ರಿ ಅಂತ?
ಟೀಕೆ ಟಿಪ್ಪಣಿಗಳು ಬಂದೇ ಬರ್ತದೆ. ಅದೇನು ಅದು ಸಾರ್ವಜನಿಕ ಜೀವನದಲ್ಲಿ ಈವನ್ ಅಧಿಕಾರಿ ಆಗಿದ್ದಾಗಲೂ ಟೀಕೆ ಟಿಪ್ಪಣಿಗಳು ಬಂದೇ ಇರ್ತವೆ.
ಪ್ಲಸ್ ಇದ್ದಾಗ ಮೈನಸ್ ಇರುತ್ತೆ ಅಂತ. ಹಾ
ಯಾಕಂತ ಹೇಳಿದ್ರೆ ನಾವು ಯಾವುದೇ ಒಂದು ತೀರ್ಮಾನ ತೆಗೆದುಕೊಂಡಾಗ ಅದಕ್ಕೆ ಪರ ಇರೋರು ಇರ್ತಾರೆ, ಅದಕ್ಕೆ ವಿರೋಧ ಇರೋರು ಇರ್ತಾರೆ.
ಹ್ಮ್ ವಿರೋಧ ಇರೋದು. ಹಾ
ಸೊ ಹಾಗಾಗಿ ಅದನ್ನು ನಾವು ಸ್ವೀಕಾರ ಮಾಡಿಕೊಂಡು ಮುನ್ನಡೆಯತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ.
ಹಾ ಮುಂದಿನ ಗುರಿ ಸರ್, ಇದು ಇಟ್ಕೊಂಡಿದ್ದೀನಿ, ಇದು ಈಡೇರಲೇಬೇಕು, ಈ ಥರದೊಂದು ಮನೋಭಾವ.
ಮುಂದಿನ ಗುರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮತ್ತೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಸ್ಪರ್ಧಿಸ್ತೇನೆ.
ಚುನಾವಣೆ. ಹಾ
ಸ್ಪರ್ಧಿಸಿ ಸರ್ಕಾರ ನಮ್ಮದೇ ಆಗ್ತದೆ ಅಂತಕ್ಕಂಥ ಭರವಸೆ ನನಗಿದೆ.
ಹ್ಮ್ ಹ್ಮ್
BJP ಪಕ್ಷ ಮತ್ತೆ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತಕ್ಕಂಥ ಭರವಸೆ ಇದೆ.
ಹ್ಮ್ ಹಾ
ಆ ಸಂದರ್ಭದಲ್ಲಿ ಒಂದು ಇನ್ನೂ ಹೆಚ್ಚು ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಸಿಗುತ್ತೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಖಂಡಿತ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಒಂದು ಅಧಿಕಾರ ಅನ್ನೋದಿದ್ದಾಗ ಯಾವ ರೀತಿ ಸಮಾಜದಲ್ಲಿ ಸಾಮಾಜಿಕ ಕಾರ್ಯಗಳನ್ನು ಮಾಡ್ಬೋದು, ರಾಜಕೀಯದಲ್ಲಿ ಸಕ್ರಿಯವಾಗೂ ಕೂಡ ಹೆಂಗೆ ಒಳ್ಳೆ ಕಾರ್ಯಗಳನ್ನು ಮಾಡಬಹುದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ತಮಗೂ ಅಷ್ಟೇ ಧನ್ಯವಾದಗಳು.
Thank you sir. So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಹಿರಿಯರು ಅನಿಲ್ ಕುಮಾರ್ ಅವರು ಭಾಗಿಯಾಗಿದ್ರು. ನೋಡಿ, ಇವರ ಸೇವೆ ಅಂತ ನಾವು ನೆನಪು ಮಾಡ್ಕೊಳ್ಳೋದಾದ್ರೆ ಬಹಳ ಮುಖ್ಯವಾಗಿ 87ರಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. IAS officer ಆದರೂ ನಿರಂತರವಾಗಿ ಜನಸಾಮಾನ್ಯರ ಸೇವೆಯನ್ನ ಮಾಡ್ತಾ ಬರ್ತಾರೆ. ನಂತರದ ಸಂದರ್ಭದಲ್ಲಿ ನೋಡಿ, ವಾರ್ ರೂಮ್ ಅನ್ನುವಂಥ ಕಾನ್ಸೆಪ್ಟ್ ಕೋವಿಡ್ ಟೈಮಲ್ಲಿ ಅದು ದೇಶವ್ಯಾಪಿ ಒಂದು ಮಾದರಿ ಕಾನ್ಸೆಪ್ಟ್ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಈ ಅನಿಲ್ ಕುಮಾರ್ ಅವರು. ಜೊತೆಗೆ ನೀವು ಗಮನಿಸಬೇಕು, ಇವತ್ತು ರಾಜಕೀಯದಲ್ಲಿ ಸಕ್ರಿಯವಾಗಿದ್ದಾರೆ, ಮೀಸಲು ಕ್ಷೇತ್ರವನ್ನ ಪ್ರತಿನಿಧಿಸ್ತಿದ್ದಾರೆ, ಬಿಜೆಪಿಯಲ್ಲಿ ತಮ್ಮ ಹೆಜ್ಜೆಯನ್ನಿಟ್ಟಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ಚುನಾವಣೆಯಲ್ಲಿ ಕಂಟೆಸ್ಟ್ ಅಥವಾ ಸ್ಪರ್ಧೆಯನ್ನ ಮಾಡಬೇಕು ಅನ್ನುವಂಥ ಮನೋಭಾವ ಇದೆ. ಆ ಭಾಗದ ಜನ ಇವರ ಕೈ ಹಿಡೀಲಿ, ಇವರನ್ನ ಜನನಾಯಕರನ್ನಾಗಿ ಗುರುತಿಸ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.